ಗುಜರಾತ್ನಲ್ಲಿ ಏರ್ ಇಂಡಿಯಾ ಫ್ಲೈಟ್ ಕ್ರ್ಯಾಶ್ ಆಗಿ ಒಟ್ಟು ಎರಡ್ ನೂರ ಅರವತ್ತೈದು ಜನ ಸತ್ತು ಹೋಗಿದ್ದಾರೆ. ಅಹಮದಾಬಾದ್ ನಿಂದ ಎರಡ್ ನೂರ ನಲವತ್ತೆರಡು ಜನ ಪ್ಯಾಸೆಂಜರ್ಸ್ ಜೊತೆ ಮಧ್ಯಾಹ್ನ ಒಂದು ಮೂವತ್ತೈದಕ್ಕೆ ಲಂಡನ್ಗೆ ಹೊರಟ ವಿಮಾನ ಟೇಕ್ ಆಫ್ ಆದ ಸುಮಾರು ಮೂವತ್ತು ಸೆಕೆಂಡ್ಸ್ ನಲ್ಲಿ ಕ್ರ್ಯಾಶ್ ಆಗಿದೆ. ಈ ಇನ್ಸಿಡೆಂಟ್ ನಲ್ಲಿ ಕೇವಲ ವಿಶ್ವಾಸ್ ಕುಮಾರ್ ಅನ್ನುವ ಒಬ್ಬ ವ್ಯಕ್ತಿಯನ್ನ ಬಿಟ್ಟರೆ ಆ ಫ್ಲೈಟ್ ನಲ್ಲಿ ಇರುವ ಪ್ರತಿಯೊಬ್ಬರು ಸತ್ತು ಹೋಗಿದ್ದಾರೆ. ಟೇಕ್ ಆಫ್ ಆದ ಸ್ವಲ್ಪ ಸೆಕೆಂಡ್ಸ್ ನಲ್ಲಿ ತಾಂತ್ರಿಕ ದೋಷದಿಂದ ಪಕ್ಕದಲ್ಲೇ ಇದ್ದ J B medical college hostel dining area ಮೇಲೆ ಕ್ರ್ಯಾಶ್ ಆಗಿದೆ. ಆ ಸಮಯದಲ್ಲಿ ಲಂಚ್ ಟೈಮ್ ಆಗಿರುವುದರಿಂದ ಹಾಸ್ಟೆಲ್ ನಲ್ಲಿ ಇಪ್ಪತ್ನಾಲ್ಕು ಜನ ಸ್ಟೂಡೆಂಟ್ಸ್ ಕೂಡ ಸತ್ತು ಹೋಗಿದ್ದಾರೆ. ಈ ಫ್ಲೈಟ್ ನಲ್ಲಿ ನೂರ ಅರವತ್ತೊಂಬತ್ತು ಜನ ಇಂಡಿಯನ್ಸ್, ಐವತ್ ಮೂರು ಜನ ಬ್ರಿಟಿಷ್ ಪ್ಯಾಸೆಂಜರ್ಸ್, ಏಳು ಜನ ಪೋರ್ಚುಗೀಸ್ ಮತ್ತು ಒಬ್ಬ ಕೆನಡಿಯನ್ ಇದ್ದರು. ಇದು ಲಾಂಗ್ ಡಿಸ್ಟೆನ್ಸ್ ಫ್ಲೈಟ್ ಆಗಿರುವುದರಿಂದ ಫ್ಲೈಟ್ ನಲ್ಲಿ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಲೀಟರ್ಸ್ ಫ್ಯೂಯಲ್ ಅನ್ನ ಹಾಕಿದ್ರು. ಫ್ಯೂಯಲ್ ಹೆಚ್ಚಾಗಿ ಇರೋದ್ರಿಂದ ದಟ್ಟವಾದ ಬೆಂಕಿಯಿಂದ, ಹೊಗೆಯಿಂದ ಅಪಾಯ ಹೆಚ್ಚಾಗಿದೆ. ಈ ಫ್ಲೈಟ್ ಕ್ರಾಶ್ ನಲ್ಲಿ ಗುಜರಾತ್ ಫಾರ್ಮರ್ ಸಿಎಂ ವಿಜಯ್ ರೂಪಾನಿ ಅವರು ಕೂಡ ಇದ್ರು. ವಿಜಯ್ ರೂಪಾನಿ ಅವರು ಎರಡ್ ಸಾವಿರದ ಹದಿನಾರರಿಂದ ಎರಡ್ ಸಾವಿರದ ಇಪ್ಪತ್ತೊಂದರವರೆಗೆ ಎರಡು ಸಾರಿ ಗುಜರಾತ್ ನ ಸಿಎಂ ಆಗಿ ಕೆಲಸ ಮಾಡಿದ್ದಾರೆ. ಫ್ಲೈಟ್ ಕ್ರಾಶ್ ಆಗುವುದಕ್ಕೆ ಎಕ್ಸಾಕ್ಟ್ ರೀಸನ್ ಏನು ಅಂತ ಇನ್ನೂ ಕೂಡ ಗೊತ್ತಾಗಿಲ್ಲ. ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಆದರೆ ಫ್ಲೈಟ್ ಕ್ರಾಶ್ ಆಗುವುದಕ್ಕೆ bird strike, engine failure, aircraft configuration issues, mechanical or structural failure ಈ ತರಹದ ಕಾರಣಗಳು ಏನಾದ್ರೂ ಆಗಿರಬಹುದು ಅನ್ನುವ ಅನುಮಾನಗಳು ಇದಾವೆ.